ಈ ವಿಚಾರದ ಬಗ್ಗೆ ನಾವು ಯಾಕೆ ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ರಾಜೀವ ಪಡುಕೋಣೆಯವರು ವಿಸ್ತಾರವಾಗಿ ಹೇಳಿದ್ದಾರೆ. ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಏನಂತೇಳಿ ಹೇಳಿದ್ರೆ, ಈ ಒಂದು ಬಸ್ಸನ್ನ ಬಂದ್ ಮಾಡಲಿಕ್ಕೆ ಕಾರಣ ಕೆಲವು ಖಾಸಗಿ ಬಸ್ಸಿನ ಮಾಲಕರು ಇವತ್ತು ಈ ಜನರ ಒಂದು ಅನುಕೂಲಕ್ಕಾಗಿದ್ದಂಥ ಬಸ್ಸನ್ನ ಸ್ಟೇ ತರುವುದರ ಮೂಲಕ, ಕೋರ್ಟಿನ ಸ್ಟೇ ತರುವುದರ ಮೂಲಕ ಬಂದನ್ನ ಮಾಡಿಸಿದ್ದಾರೆ ಅನ್ನುವಂಥದ್ದು ನಮಗೆಲ್ಲ ಕೂಡ ಗೊತ್ತಿದೆ. ನಾವು ಇವತ್ತು ಈ ಒಂದು ಬಸ್ಸನ್ನ ಪುರ ಪುನರಾರಂಭಿಸಬೇಕು. ಈ ಭಾಗದ ಎಲ್ಲ ಜನರಿಗೆ, ಬಡವರಿಗೆ, ಕೂಲಿಕಾರರಿಗೆ, ಕಾರ್ಮಿಕರಿಗೆ ಎಲ್ಲರಿಗೂ ಕೂಡ ಅನುಕೂಲ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಮೊದಲಿಂದಲೂ ಕೂಡ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಖಾಸಗಿ ಬಸ್ ಮಾಲಕರು ತಮ್ಮ ಸರ್ವಾಧಿಕಾರವನ್ನ ಪ್ರದರ್ಶಿಸುವಂತದನ್ನ ನಾವು ನೋಡ್ತಾ ಇದ್ದೀವಿ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯಾದಾಗ ಅವರು ಸರ್ಕಾರಕ್ಕೆ ಯಾವುದೇ ರೀತಿಯಲ್ಲಿ ಒತ್ತಡ ತರದನ್ನ ಕಡಿಮೆ ಮಾಡಬೇಕು ಅನ್ನೋದು ಒತ್ತಡ ತರೋಕ್ಕೆ ಹೋಗೋದಿಲ್ಲ, ಅಥವಾ ಜನರೊಂದಿಗೆ ಹೋರಾಟದಲ್ಲೂ ಕೂಡ ಭಾಗವಹಿಸೋದಿಲ್ಲ. ಬದಲಾಗಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯಾದಾಗ ಅದು ಅವರು ಟಿಕೆಟ್ ದರವನ್ನು ಕೂಡ, ಪ್ರಯಾಣ ದರವನ್ನು ಕೂಡ ಏರಿಕೆ ಮಾಡ್ತಾರೆ ಎನ್ನುವಂಥದ್ದು ನಾವು ಹಲವಾರು ವರ್ಷಗಳಿಂದ ನೋಡ್ಕೊಂಡು ಬಂದವರು. ಹಾಗಾಗಿ ಯಾವುದೇ ಬೆಲೆ ಏರಿಕೆ ಬಂದಾಗಲೂ ಕೂಡ ಖಾಸಗಿ ಬಸ್ ಮಾಲಕರು ಜನಸಾಮಾನ್ಯರ ಮೇಲೆ ಹೊರೆ ಹಾಕುವುದನ್ನು ನಾವು ನೋಡ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಅವರು ಕೂಡ ಸರ್ಕಾರದ ಒತ್ತಡ ತರದಿರುವಂತದನ್ನು ನೋಡ್ತಾ ಇದ್ದೀವಿ. ಮತ್ತೆ ಯಾವುದಾದ್ರು ಸಂಘಟನೆಗಳು ಬೆಲೆ ಏರಿಕೆ ವಿರುದ್ಧ ಒಂದು ಹೋರಾಟವನ್ನು ಸಂಘಟಿಸಿದ್ರು ಕೂಡ ಆ ಬೆಲೆ ಏರಿಕೆ ವಿರುದ್ಧ ಒಂದು ನ್ಯಾಯಯುತವಾದಂತಹ ಹೋರಾಟ ಜನರು ಮಾಡ್ತಾ ಇದ್ದಾರೆ, ಸಂಘಟನೆಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಇದಕ್ಕೆ ಒತ್ತಡ ತರಲಿಕ್ಕೆ ನಾವು ಕೂಡ ಬಸ್ಸನ್ನು ನಿಲ್ಲಿಸಿ ಒಂದು ಸಾಂಕೇತಿಕವಾಗಿ ಸರ್ಕಾರದ ಒತ್ತಡ ತರುವ ಅನ್ನುವಂತ ಒಂದು ಯಾವುದೇ ರೀತಿಯ ಜನಪರವಾದಂತ ಯೋಜನೆಯನ್ನು ಅವರು ಇವತ್ತಿಗೂ ಕೂಡ ಮಾಡಿದವರಲ್ಲ. ಹಾಗಾಗಿ ಅವರು ಇವತ್ತು ಸರ್ವಾಧಿಕಾರಿ ಪ್ರದರ್ಶನವನ್ನ ಮಾಡ್ತಾ ಇರುವಂತದನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಇದೊಂದು ರೀತಿಯ ಖಂಡನೀಯವಾದಂಥದ್ದು. ಹಾಗಾಗಿ ಇವತ್ತು ಸರ್ಕಾರಿ ಬಸ್ ಬಂದರೂ ಕೂಡ ಅದರ ಹಲವಾರು ಪ್ರಯೋಜನಗಳು, ಸರ್ಕಾರ ಮಾಡಿದಂತ ಹಲವಾರು ಪ್ರಯೋಜನಗಳು ಈ ಭಾಗದ ಜನರಿಗೆ ಸಿಗ್ದ ಸಿಗದೇ ಇರುವಂತ ರೀತಿಯಲ್ಲೂ ಕೂಡ ಇವತ್ತು ಆ ಖಾಸಗಿ ಬಸ್ ಮಾಲಕರು, ಕೆಲವು ಮಾಲಕರು ಮಾಡ್ತಾ ಇದ್ದಾರೆ. ಇದು ಕೂಡ ಅನ್ಯಾಯ ಅನ್ನುವಂಥದ್ದನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ಹಾಗಾಗಿ ನಾವು ಇವತ್ತು ಹೋರಾಟವನ್ನ ಮಾಡ್ತಾ ಇರುವಂತದ್ದನ್ನ ನಾವು ಗಮನಿಸಬೇಕು. ಇದು ಈ ಒಂದು ಹೋರಾಟ ಇಲ್ಲಿ ರಾಜಕೀಯ ಪ್ರೇರಿತವಾದಂತಹ ಹೋರಾಟ ಅಲ್ಲ, ಈ ಭಾಗದ ಎಲ್ಲಾ ಜನರಿಗೆ ನಡೆಯುವಂತ ಹೋರಾಟ. ಈ ಹೋರಾಟವನ್ನ ದಾರಿ ತಪ್ಪಿಸುವವರು ಕೂಡ ನಮ್ಮ ಜೊತೆಗೆ ಇವತ್ತು ಇರ್ತಾರೆ ಅನ್ನುವಂಥದ್ದು ನಾವು ಗಮನಿಸಬೇಕು.
ಏನಂತ ಹೇಳಿದ್ರೆ, ನೀವು ಹೋರಾಟ ಮಾಡಬೇಕಾಗಿಲ್ಲ, ಇವತ್ತು ಹೋರಾಟ ಮಾಡಿದ್ರು ಕೂಡ ಬಸ್ ಬರುತ್ತೆ, ಆಗ ಯಾರು ಕೂಡ ಹೋರಾಟ ಮಾಡಬೇಕಾಗಿಲ್ಲ, ಹೋರಾಟಕ್ಕೆ ಹೋಗಬೇಡಿ ಅನ್ನುವಂಥ ಒಂದು ಅಪಪ್ರಚಾರವೂ ಕೂಡ ಜನ ವಿರೋಧಿಯಾಗಿ ಇವತ್ತು ಇಲ್ಲಿನ ಕೆಲವು ವ್ಯಕ್ತಿಗಳು, ಕೆಲವು ಸಂಘಟನೆಗಳು, ಕೆಲವು ರಾಜಕೀಯ ಪಕ್ಷಗಳು ಮಾಡ್ತಾ ಇದ್ದಾವೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬೇಕು. ನಮ್ಮ ಜನಪ್ರತಿನಿಧಿಗಳಿದ್ದಾರೆ, ಅದು ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಆಮೇಲೆ ನಮ್ಮ ಶಾಸಕರಿರ್ಬೋದು, ಜನಪ್ರತಿನಿಧಿಗಳು, ಸಂಸದರಿರ್ಬೋದು, ಇವತ್ತು ಇವತ್ತು ಯಾರ ಜೊತೆ ನಿಂತಿದ್ದಾರೆ ಅನ್ನುವಂಥದ್ದು ಕೂಡ ನಾವು ನೋಡ್ಬೇಕಾಗತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಜನಸಾಮಾನ್ಯರ ಓಟ್ ಪಡೆದಂತಹ ಜನಪ್ರತಿನಿಧಿಗಳು ಇವತ್ತು ಕೆಲವೇ ಕೆಲವು ವ್ಯಕ್ತಿಗಳ ಪರವಾಗಿ ನಿಲ್ಲುವುದಕ್ಕಿಂತ ಈ ಭಾಗದ ಬಡ ಜನರ ಬಗ್ಗೆ, ಓಟು ಹಾಕುವವರ ಬಗ್ಗೆ ನಿಲ್ಲಬೇಕಾದಂಥದ್ದು ಜನಪ್ರತಿನಿಧಿಗಳ ಕರ್ತವ್ಯ. ಆದ್ರೆ ಇವತ್ತು ಎಲ್ಲಿದ್ದಾರೆ ಅವರು? ಏನಾದ್ರೂ ಮಾತಾಡಿದ್ದಾರಾ? ಬಸ್ ಬಂದಾಗಿದೆ, ಏನಾದ್ರೂ ಮಾಡಿ ಮಾತಾಡೋಣ ಅಂತೇಳಿ ಏನಾದ್ರೂ ಮಾತಾಡಿದ್ದಾರೆ ಕೇಳಿದ್ರೆ ಇವತ್ತಿನವರೆಗೂ ಕೂಡ ಜನಸಾಮಾನ್ಯರ ಬಗ್ಗೆ ಜನಪ್ರತಿನಿಧಿಗಳು ಮಾತಾಡೋದಿಲ್ಲ ಅನ್ನುವಂಥದ್ದು ಮತ್ತೆ ಸಾಬೀತಾಗಿದೆ ಅನ್ನುವಂಥದ್ದನ್ನ ನಾವು ಗಮನಿಸಬೇಕು. ನೋಡಿ, ನಾವು ಈ ಈ ಹೋರಾಟವನ್ನ, ಈ ಖಾಸಗಿ ಬಸ್ಸು ಎಲ್ಲಿಂದ ಬರುತ್ತೆ? ಕುಂದಾಪುರದಿಂದ ನಾಡ ಆಲೂರ್ ಮೇಲೆ ಹೋಗುತ್ತೆ. ಆ ಬಸ್ಸಿನ ಬಗ್ಗೆ ನಾವು ಆ ಬಸ್ಸು ನಿಲ್ಬೇಕು, ಆ ಬಸ್ ಕಲೆಕ್ಷನ್ ಕಡಿಮೆ ಆಗ್ಬೇಕು, ಅಥವಾ ಆ ಬಸ್ಸಿನ ಮಾಲಕರನ್ನ ನಾವು ಬರ್ಬಾದ್ ಮಾಡ್ಬೇಕನ್ನುವಂತ ಯಾವುದೇ ಇರಾದೆ ನಮ್ಗಿಲ್ಲ. ಯಾವುದು ನಾವು ಅದನ್ನ ಈ ರೂಟಲ್ಲಿ ಬಸ್ ಹಾಕಿ ಅಂತ ನೀವು ಕೇಳಿಲ್ಲ. ಒಳಮಾರ್ಗದಲ್ಲಿ ಇವತ್ತು ಯಾವುದೇ ಬಸ್ ಓಡಾಡದಂತಹ ಪ್ರದೇಶದಲ್ಲಿ ಇವತ್ತು ಬಸ್ಸನ್ನು ಹಾಕಿ ಅಂತ ನಾವು ಕೇಳಿರುವಂತದ್ದು. ಯಾಕೆ? ಅಲ್ಲಿಯೂ ಕೂಡ ಬಡ ಜನರಿದ್ದಾರೆ, ಮಹಿಳೆಯರಿದ್ದಾರೆ, ಅವರಿಗೂ ಕೂಡ ಶಕ್ತಿ ಯೋಜನೆ ಸಿಗ್ಬೇಕು. ಅಲ್ಲೂ ಕೂಡ ಕೆಲವು ಗ್ರಾಮದಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ಅವರಿಗೂ ಕೂಡ ಬೆಳಿಗ್ಗೆ ಎದ್ದು ಶಾಲೆ ಕಾಲೇಜುಗಳಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ಬೇಕು ಅಂತ ನಿಟ್ಟಿನಲ್ಲಿ ನಾವಿವತ್ತು ಈ ಒಂದು ಡಿಮಾಂಡ್ಸ್ ಅನ್ನ ಇಟ್ಟಿರುವಂತದ್ದು. ಆ ರೀತಿ ಒಂದು ಡಿಮಾಂಡ್ಸ್ ಅನ್ನು ಇಟ್ಟಾಗಲೂ ಕೂಡ ಇವತ್ತು ಖಾಸಗಿ ಬಸ್ ಮಾಲಕರು ಇದ್ರ ಬಗ್ಗೆ ಸ್ಟೇ ತರಲಿಕ್ಕೆ ಹೋದ್ರು ಅಂತ ಹೇಳಿದ್ರೆ ನಾವು ನೋಡ್ಬೇಕಾಗತ್ತೆ. ಇವತ್ತು ಖಾಸಗಿ ಬಸ್ ಮಾಲಕರ ಲಾಭ ಲಾಭಕೋರತನ ಎಲ್ಲಿ ಎಷ್ಟು ತನಕ ಇದೆ ಅಂತ ಹೇಳಿದ್ರೆ, ಇವತ್ತು ಕೂಡ ಖಾಸಗಿ ಬಸ್ಸಿನಲ್ಲಿ ನಾವು ಇಲ್ಲಿಂದ ಉಡುಪಿಗೆ ಹೋದ್ರೆ, ಅಲ್ಲಿಂದ ಕುಂದಾಪುರದಿಂದ ಇಲ್ಲಿ ಬಂದ್ರೆ ಎಲ್ಲರೂ ಕೂಡ ಟಿಕೆಟ್ ಕೊಟ್ಟು ಕೂಡ ನಿಂತ್ಕೊಂಡು ಬರ್ಬೇಕಂತ ಪರಿಸ್ಥಿತಿ ಇವತ್ತು ಇದೆ. ಅಂದ್ರೆ ಇವ್ರ ಉದ್ದೇಶ ಏನಿದೆ, ನಾವು ಟಿಕೆಟ್ ಸರಿಯಾದ ಟಿಕೆಟ್ ಕೊಟ್ಟು ಕೂಡ ಇವತ್ತು ಬಾಗಿಲಲ್ಲಿ ನೇತಾಡ್ಕೊಂಡು ಬರ್ಬೇಕು, ಅಂತ ಬಲಿ ಪಡಿಬೇಕು, ಸಾವು ನೋವು ಉಂಟಾಗಬೇಕು ಅಂತ ಇರಾದೆ ಏನಿದೆ, ಇದು ಅಕ್ಷಮ್ಯ ಅಪರಾಧ ಅಂತ ಇವತ್ತು ನಾವು ಹೇಳಲಿಕ್ಕೆ ಮಾಡ್ತೀವಿ, ಇದನ್ನು ಖಂಡಿಸ್ತೀವಿ. ಹಾಗಾಗಿ ಇವತ್ತು ಲಾಭ ಕೊರತನ ಅನ್ನುವಂಥದ್ದು ಜನರು ಖಾಸಗಿ ಬಸ್ಗಳ ಮೂಲಕ ಫುಟ್ಪಾತ್ ಅಲ್ಲಿ ನಿಂತ್ಕೊಂಡು ನೇತಾಡ್ಕೊಂಡು ಹೋಗ್ ಹೋಗ್ಬೇಕು ಅನ್ನುವಂಥ ಒಂದು ಇರಾದೆ ಇದೆಯಲ್ಲ, ಇದು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಭಾಗದ ಎಲ್ಲ ಜನರಿಗೂ ಕೂಡ ಸರ್ಕಾರಿ ಬಸ್ಸಿನ ಸವಲತ್ತು ಸಿಗ್ಬೇಕು ಅನ್ನೋ ನಾವು ಹೋರಾಟವನ್ನ ಇವತ್ತು ಮಾಡ್ತಾ ಇದ್ದೀವಿ. ಈ ಹೋರಾಟ ಒಂದು ನಾವು ಭೀತಿಯ ಹೋರಾಟವನ್ನು ಮಾಡಬೇಕಾಗತ್ತೆ, ಇನ್ನೊಂದು ಕೋರ್ಟ್ ಅಲ್ಲಿ ಕೇಸ್ ಇರೋದ್ರಿಂದ ನಾವು ಕಾನೂನಾತ್ಮಕ ಒಂದು ಹೋರಾಟವನ್ನು ಕೂಡ ಮಾಡಬೇಕಾಗತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೇಕಾಗತ್ತೆ. ಈಗ ಅವರು ಸ್ಟೇ ತಂದು ರಾಜು ಪಡುಕೋಣೆ ಅವರು ಹೇಳಿದ್ದಾರೆ, ಸ್ಟೇ ತಂದಿದ್ದಾರೆ. ನಾವು ಕೂಡ ಹೈಕೋರ್ಟಿಗೆ ಹೋಗ್ಬೇಕಾಗತ್ತೆ. ಹೈಕೋರ್ಟಿಗೆ ಹೋಗ್ಬೇಕು ಅಂತ ಹೇಳಿದಾಗ ಲಕ್ಷಾಂತರ ರೂಪಾಯಿ ಖರ್ಚುಗಳು ಕೂಡ ಬರುತ್ತೆ. ಲಕ್ಷಾಂತರ ರೂಪಾಯಿ ಖರ್ಚುಗಳು ಬಂದ್ರು ಅಡ್ಡಿಲ್ಲ, ನಾಡ, ಮೋವಾಡಿ, ತ್ರಾಸಿ ಈ ಭಾಗದ ಜನರಲ್ಲಿ ನಾವು ಸಂಗ್ರಹವನ್ನ ಮಾಡಿ ಭಿಕ್ಷೆಯನ್ನ ಬೇಡಿ ಈ ಜನರಿಗೆ ನ್ಯಾಯವನ್ನ ತೆಗೆಸಿಕೊಡ್ತೀವಿ ಅನ್ನುವಂತ ಮಾತನ್ನ ಇವತ್ತು ಹೇಳಲಿಕ್ಕೆ ನಾವು ಬಯಸ್ತೀವಿ. ಇದು ಜನಪರವಾದಂತ ಹೋರಾಟ, ಸಾಮಾನ್ಯ ಜನಪರವಾದಂತ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಇವತ್ತು ನಾವು ಬದ್ಧರಾಗಿರ್ತೀವಿ ಅಂತ ಹೋರಾಟವನ್ನು ಮುಂದುವರಿಸ್ತೀವಿ. ಮೊದಲಿಂದಲೂ ಕೂಡ ನಾವು ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೀವಿ. ಈ ಸಂದರ್ಭದಲ್ಲೂ ಕೂಡ ನಾವು ಹೋರಾಟವನ್ನ ಮುಂದುವರಿಸಲಿಕ್ಕೆ ಎಲ್ಲ ಪ್ರಯತ್ನವನ್ನ ನಾವು ಮಾಡ್ತೀವಿ. ಹಾಗಾಗಿ ನಾವಿವತ್ತು ಯಾವುದೇ ರೀತಿಯ ಹೋರಾಟಕ್ಕೆ ಹಿಂಜರಿಕೆ ಮಾಡೋದಿಲ್ಲ. ಜನರು ನಮ್ಮ ಪರವಾಗಿರ್ತಾರೆ, ಜನರು ನ್ಯಾಯದ ಪರವಾಗಿರ್ತಾರೆ. ನ್ಯಾಯ ಅಂತಿಮವಾಗಿ ನ್ಯಾಯ ಗೆದ್ದೇ ಗೆಲ್ಲತ್ತೆ, ಜನಸಾಮಾನ್ಯರಿಗೆ ಸವಲತ್ತು ಸಿಕ್ಕೇ ಸಿಗತ್ತೆ. ಅಲ್ಲಿ ತನಕ ನಮ್ಮ ಹೋರಾಟವನ್ನ ಮುಂದುವರಿಸೋಣ ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಗೆಲ್ಲರಿಗೂ ಕೂಡ ಒಂದ್ಸಲ ಮಾತನ್ನು ಮುಕ್ತಾಯ ಮಾಡ್ತೀನಿ.